ಇವತ್ತು ನಮ್ಮ ಬೂದಿಕೋಟೆಗೆ ನಗರ ದೇವತೆ ಅಣ್ಣಮ್ಮ ತಾಯಿ 3 ದಿವಸ ಆಗಿದೆ ಆಗಮಿಸಿ.
ಅಮ್ಮ ಅಣ್ಣಮ್ಮ
ಇವತ್ತು ಭಕ್ತಾದಿಗಳು,
ಯಾರೋ ತಮ್ಮ ಕರ್ಗ ಮೆಚ್ಚೋಳು.
ಗ್ರಾಮದಲ್ಲಿ ಇವತ್ತು ಪುಷ್ಪ ಪಲ್ಲಕ್ಕಿ ದೇವರ ಮೆರವಣಿಗೆ, ಅದ್ದೂರಿ ಅಮ್ಮನ ಮೆರವಣಿಗೆ ಇದೆ. ದಯವಿಟ್ಟು ಎಲ್ಲರೂ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಬೇಕು. ಅಣ್ಣಮ್ಮ ತಾಯಿ ಬೆಂಗಳೂರಿಂದ ಆಗಮಿಸಿದ್ದಾರೆ. 3 ದಿವಸಗಳಿಂದ ಬಹಳ ವಿಜೃಂಭಣೆ ಪೂಜೆ ನಡೀತಿದೆ. ಇವತ್ತು ಕೊನೆ ದಿವಸ. ದಯವಿಟ್ಟು ಎಲ್ಲರೂ ಬರಬೇಕಾಗಿ ಸುತ್ತಮುತ್ತಲು ಗ್ರಾಮಸ್ಥರು ಹಾಗೂ ಬೂದಿಕೋಟೆಯಲ್ಲಿ ಇವತ್ತು ಪುಷ್ಪ ಪಲ್ಲಕ್ಕಿ ಇದೆ ಅಮ್ಮನ ಸಾಯಂಕಾಲ. ದಯವಿಟ್ಟು ದಿನನಿತ್ಯ ಪ್ರಸಾದ ಇರುತ್ತೆ. ದಯವಿಟ್ಟು ಪೂಜೆಗೆ ಬಂದು ಎಲ್ಲರೂ ಪಾತ್ರರಾಗಬೇಕು. ಅಮ್ಮನ ಕೃಪೆಗೆ ಪಾತ್ರರಾಗಬೇಕು. ಅಣ್ಣಮ್ಮನ ಪೂಜೆ ಇರುತ್ತೆ. ದಯವಿಟ್ಟು ಎಲ್ಲ ಬೂದಿಕೋಟೆ ಗ್ರಾಮಸ್ಥರು, ಈ ದಿನ ತುಂಬಾ ಸಮಾರಂಭ, ತುಂಬಾ ವಿಜೃಂಭಣೆ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸುತ್ತಮುತ್ತ ಗ್ರಾಮಸ್ಥರು ಬರಬೇಕಾಗಿ ನಿಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗ ಮೆಚ್ಚೋಳು.